Hello family, welcome back to my YouTube channel.
ಇದು ಶ್ರೇಯ, ಭಯ ಆಗ್ತಿದ್ಯಾ?
ಎಷ್ಟು ದಿನ ಆಯ್ತು ನೀನು ಯೂಟ್ಯೂಬ್ ಚಾನಲ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ?
ತುಂಬ ವರ್ಷದಿಂದ ಆಯಿತು. ಅವತ್ತೆಲ್ಲ ಜ್ವರ ಬಂದಿತ್ತು ನಂಗೆ.
ಆಮೇಲೆ?
ಕಫನು ಬಂದಿತ್ತು.
ಓಕೆ.
ಚಳಿ ತುಂಬ ಆಗ್ತಿತ್ತು.
ಆದ್ರೂ ಸ್ವೆಟರ್ ಹಾಕ್ತಾ ಇರ್ಲಿಲ್ಲ.
ಹಾಕ್ತಿದ್ದೆ, ಆದ್ರೂ ಇನ್ನೂ ಸರಿಯಾಗಿಲ್ಲ. ಅವತ್ತು ಸಲ ಆಯಿತು, ಇವತ್ತು ಸಲ ಆಗ್ತಿದೆ.
ಎಲ್ಲಿಗೆ ಹೋಗ್ತಾ ಇರೋದು ನಾವು?
ಸ್ಕೂಲ್.
ಏನಕ್ಕೆ?
Parents meeting.
ಹೇಳಿ.
ಪೇರೆಂಟ್ಸ್ ಮೀಟಿಂಗಿಗೆ ಹೋಗ್ತಾ ಇದೆ, ಫಸ್ಟ್ ಮೀಟಿಂಗ್.
ಹೌದು.
ಅವ್ಳ ಕಂಪ್ಲೇಂಟ್ಸ್ ಏನಿದೆ ಅಂತ ನೋಡ್ಕೊಂಡು ಕೋಲ್ ತಗೊಂಡು ಅಲ್ಲೇ ಬಾರ್ಸೋದು ಇವತ್ತು.
Welcome to show honor, welcome to show ATV. I would like to welcome Reverend Sister.
The success of everything, support, collaboration. ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಎರಡು ಕೈ ಸೇರಬೇಕು ನಮಗೆ. ಪೇರೆಂಟ್ಸ್ ಬೇಕು, ಮ್ಯಾನೇಜ್ಮೆಂಟ್ ಬೇಕು, ಟೀಚರ್ಸ್ ಬೇಕು, ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ.
ಆಗುತ್ತೆ ಅಲ್ವಾ? That 1% is also matters.
ಈಗ ಟೈಮು 5:25 ಈವ್ನಿಂಗ್ ಆಗಿದೆ. ಶ್ರೀಯಾ ಮಲಗಿದ್ದಾಳೆ. ಬನ್ನಿ, ಅವಳಿಗೊಂದು prank ಮಾಡೋಣ. ಶ್ರೀಯಾ, ಅಮ್ಮೋ, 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 ಏ ಅಮ್ಮೋ, ಎದ್ದು, ಸ್ಕೂಲ್ ವ್ಯಾನ್ ಬರೋಕ್ಕಾಯ್ತು. ಶ್ರೀಯಾ, 6:30 ಆಗೋಯ್ತು, ಎದ್ದು ಶ್ರೀಯಾ.
ಬೆಳಗ್ಗೆನೇ ಆಗಿದೆ ಅಲ್ಲ, ಅದಕ್ಕೆ. ಹೌದು, ಹೇಗೆ ಅನಿಸ್ತಿದೆ ನಿನ್ನ ಬಗ್ಗೆ? ಏನಾಗ್ತೀಯ ದೊಡ್ಡೋಳಾದಾಗ ಹೇಳು. ಹಾಂ, ಹೇಳು ಬೇಗ.
ಡಾಕ್ಟರ್.
ಡಾಕ್ಟರ್ ಆಗ್ತೀಯಾ? ಡಾಕ್ಟರ್ ಆಗಬೇಕು ಅಂದರೆ ಏನು ಓದಬೇಕು?
ಇಂಜಿನಿಯರ್.
ಓಕೆ, ಹೆಂಗಿದೆಲ್ಲ ಹೇಗೆ ಗೊತ್ತು ನಿಂಗೆ?
ಕ್ಲಾಸಲ್ಲಿ ನಮಗೆ ಹೇಳ್ಕೊಡ್ತಾರೆ.
ಯಾರು ಹೇಳ್ಕೊಡೋದು?
Deepa ma'am.
Okay, fine, thank you Deepa ma'am.
ನಾನು ಇರೋದು ವಿಡಿಯೋ ನೋಡ್ಬೇಕಾದ್ರೆ ಆ್ಯಕ್ಚುಲಿ ನಾನು ಅನ್ಕೋತಾ ಇದ್ದೆ, ನಿಮ್ಗೆ ಗೊತ್ತಾಗಲ್ವಾ ಅದು ಟೈಮಿಂಗ್ಸು ಅನ್ಕೋತಿದ್ದೆ.
ಓಕೆ.
ಬಟ್ ನಾನ್ತಿರೋದು.
ಅಕ್ಕ, ಹೋಮ್ವರ್ಕ್ ಬರ್ದೇನಕ್ಕ ಎಲ್ಲದು?
ಬರ್ತಿಲ್ಲ.
ಈಗೇನು ಮಾಡ್ತೀಯ?
ನಾನು ಕ್ಲಾಸಲ್ಲೂ ಬರ್ತೀನಿ. My story name is The Ant and the Grasshopper. On a sunny day, a lazy grasshopper made One of hard-working girl. The ant was storing the grain for rainy days, and soon the rain came. The ant was plenty of food.
But the grasshopper,
The grasshopper had no food.
Moral ಏನು?
Moral of the story.
ಮರ್ತೋಯ್ತು ಅಂತ ಹೇಳ್ಬಿಟ್ಟು ಇದ್ರೊಳಗಡೆ ಕುಕ್ಕರ್ನ ಇಟ್ಟಿದ್ದೀವಿ. ಶ್ರೀಯಂದು ಊಟದ ಬಾಕ್ಸ್ ರೆಡಿ ಇದೆ. ರೆಡಿ. ಇವತ್ತು ಇವಳು ಅಡುಗೆ ಮಾಡಿರೋದು ಕುಕ್ಕರ್ ಅಲ್ಲ, ಜಾರಲ್ಲಿ ಮಾಡಿದಾಳೆ. ಕಂಟೆಂಟ್ ಮಾಡಕ್ ಬಿಡಲ್ಲ. ಸ್ವಾಮಿ ಮಾಡ್ಕೊಮ್ಮ. ಸ್ವಾಮಿ ಮಾಡು. ಸ್ವೆಟರ್ ಬೇಡ ಬಾ ಅಕ್ಷಿ, ಬೇಡ ಬಾ, ಸ್ವೆಟರ್ ಬೇಡ. ನೀನ್ ತಾನೇ ಕೇಳ್ದೆ ಬೇಡ ಅಂತ ಅನ್ಬೇಕು ತಾನೆ.
ಶ್ರೇಯಾ ಚೆನ್ನಾಗಿ ಕಾಣಿಸ್ತಿದ್ಯಾ ಶ್ರೇಯಾ?
ಅಕ್ಷಿ, ಬ್ಯಾಗ್ ಇಟ್ಕೋ.
ಓ ಬ್ಯಾಗ್.
ಶ್ರೀ, ಚಪ್ಪಲ್ ಚಪ್ಪಲ್ ಹಾಕೋ.
ಶ್ರೇಯಾ
ಲಕ್ಷಿ, ಚಪ್ಪಲ್ ಹಾಕೊಟ್ರೆ. ಸಿಯಾ, ಪುನೀತಿ ಕೇಳು ರೆಡಿ ಆಗಿಲ್ವಾ ಅಂತ. ಪುನೀತ್ ಅಲ್ವಾ, ಏನ್ ಮತ್ತೆ? ಆ ಸುಜಿತಿಗೆ ಆಯ್ತು. ಏನ? ಚಾಕಣ ಚಾಕ್ ಮಮ್ಮ ಇದೆ. ಏನು ಏನು ಅನಿಸ್ತಿದೆ? ನೀನ್ ಮಾಡಪ್ಪ, ಕರೆದ್ಬಿಟ್ಟು ಹೇಳಿ ಹೋಗಿ.
ಶ್ರೇಯಾ ಅಲ್ಲ, ಒಂದ್ ನಿಮಿಷ ನಿಂತ್ಕೋ.
ನಿಂತ್ಕೊ ಇಲ್ಲಿ, ನಿಂತ್ಕೊ ಇಲ್ಲಿ, ನಿಂಗೆ ಏನೋ ಒಂದು ವಿಷಯ ಹೇಳ್ಬೇಕು.
ಅಲ್ಲ, ನಿಂಗೊಂದ್ ವಿಷಯ ಹೇಳ್ತೀನಿ ಬಾರಿ. ಸರಿ, ವ್ಯಾನ್ ಬರಕೈತಾ? ವ್ಯಾನ್ ಬರಕೈತಾ? ಈ ಕಡೆ ಫೈಲಿ.
ನಿಮ್ ವ್ಯಾನ್ ಹೆಂಗ್ ಸೌಂಡ್ ಮಾಡುತ್ತೆ? ಪಪ್ಪಡು ಪಪ್ಪಡು.
ಮ್ಯಾಟ್ರೇನ್ ಗೊತ್ತಾ ಶ್ರೇಯಾ, ನೀನು ನಾವು ಬೆಳಗ್ಗೆ ಪೇರೆಂಟ್ಸ್ ಮೀಟಿಂಗಿಗೆ ಹೋಗಿ ಬಂದ್ವಾ? ನೀನ್ ತಿಂಡಿ ತಿಂದ? ಮತ್ತೆ ಹೆಂಗ್ ಸ್ಕೂಲ್ಗೆ ಹೋಗ್ತೀಯಾ? ಮ್ಯಾಟ್ರ್ ಏನ್ ಗೊತ್ತಾ, ಬೆಳಗ್ಗೆ ಪೇರೆಂಟ್ಸ್ ಮೀಟಿಂಗಿಗೆ ಹೋಗಿದ್ವಾ? ಹೋಗಿದ್ವಿ ಅಲ್ವಾ? ಮಧ್ಯಾಹ್ನ ಬಂದ್ಬಿಟ್ಟು ಮಲ್ಕೊಂಡ್ವಿ ಅಲ್ವಾ? ಇವಾಗ ಸಂಜೆ ಟೈಮು, ಬೆಳಗ್ಗೆಲ್ಲ ಸಂಜೆ.
ಮಧ್ಯಾಹ್ನ ಇನ್ನು ಈಗ ಇವತ್ತು ಶನಿವಾರ ರಜಾ, ನಾಳೆ ಭಾನುವಾರ ರಜಾ. ಸುಮ್ಮನೆ ರೆಡಿಯಾಗಿ ನಿಂತಿದ್ಯಾ?
ಶ್ರೇಯಾ ಪೇರೆಂಟ್ಸ್ ಮೀಟಿಂಗಿಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ಮಲ್ಕೊಂಡಿದ್ದಲ್ವ ಶ್ರೇಯಾ?
ಇವಾಗ ಇದು ಸಂಜೆ, ಈವ್ನಿಂಗ್. ಇವಾಗ ಸ್ಕೂಲಿಗೆ ಹೋಗ್ತೀಯಾ?
ಸುಜಿತ್ನ ಕರ್ದು ಕೇಳ್ತಿದೀಯ.
ಸುಜಿತ್ ಅಣ್ಣ ಅನ್ನು.
ಸ್ಕೂಲ್ ಇಲ್ಲ, ಸುಮ್ಮನೆ ರೆಡಿ ಮಾಡಿಸಿ ನಿಲ್ಸಿರೋದು ನಿನ್ಗೆ. ಇವತ್ತು ರಜಾ, ಸಂಜೆ ಇವಾಗ.
ಬೆಳಗ್ಗೆ ಎಲ್ಲ.
ಬೆಳಗ್ಗೆ ಅಲ್ಲ ಇದು, ಸಂಜೆ ಇದು. ಸ್ಕೂಲ್ ಬಿಟ್ಟು ಬಸ್ ಬರುತ್ತಲ್ವಾ, ಆ ಟೈಮಿಂಗ್ಸ್ ಇದು.
ನೀನೇನ್ ಶ್ರೇಯಾ, prank prank ನಿಂಗಿದು.
Prank prank. ನಡಿ ಮನೆಗೆ.
ನಡಿ. ಹಂಗ ಅಲ್ಲ, ಲಂಚ್.
ಸೊ ಲಂಚ್ ಬಾಕ್ಸ್ ತೋರ್ಸೋಗಿ.
ಲಂಚ್ ಬಾಕ್ಸ್ ಅಲ್ಲಿ ಏನಿದೆ ತೆಗಿಯಪ್ಪ. ಹಾ, ಇದು ವಾಟರ್ ಬಾಟಲ್. ಓಪನ್ ಮಾಡು, ಫುಲ್ ಜಿಪ್ ಓಪನ್ ಮಾಡು.
ಹೋಮ್ವರ್ಕ್ ಬರ್ದಿಲ್ಲ ಎಲ್ಲ ಹೊರಟ್ಬಿಟ್ಲು ಸ್ಕೂಲ್ಗೆ. ಸ್ಕೂಲಲ್ಲಿ ಮಾಡಿಸ್ತಾರೆ, ಏನು ಪರವಾಗಿಲ್ಲ ಅಂತೆ. ಹೇಗಿತ್ತು ಪ್ರ್ಯಾಂಕು? ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ಹಾಂ, ಹೇಳಿ ಮೇಡಮ್. ಖುಷಿ.